ಇವತ್ತು ನಾವು ವಕ್ಫ್ ಬಿಲ್ ಸಲುವಾಗಿ ವಿರೋಧ ಮಾಡ್ಲಿಕ್ಕತ್ತೀವಿ BJP ಸರ್ಕಾರಕ್ಕೆ. ಮತ್ತು ನಾವು 15 ತಾರೀಕು ರ್ಯಾಲಿ ಮಾಡಿ ಮನವಿ ಕೊಡೋದಿತ್ತು, ಅದು ಕ್ಯಾನ್ಸಲ್ ಮಾಡಿ 22 24 ತಾರೀಕರೇ ನಾವು ಮಾಡಬೇಕಂತ ಅದರ ಸಲುವಾಗಿ ನಿಮ್ಗೆ ಇವತ್ತು ನಾವು ಕರೆದೀವಿ. ಈ ವಕ್ಫ್ ಬಿಲ್ ಸಲುವಾಗಿ ಬರೇ BJPಯವರು ಮೈನಾರಿಟಿ ಮಂದಿಗೆ ಒಂದೇ ಕಾಸ್ಟ್ಗೆ ಅವ್ರು ಮಾಡ್ಲಾಕತ್ತಾರ. ನಾವು ಎಲ್ಲ ಕಾಸ್ಟ್ ಕೂಡ ಎಲ್ಲ ಅಣ್ಣತಮ್ಮರು ಕೂಡ ನಾವು ಹೊಂಟೀವಿ. ಈ BJPಯವರು ಏನಾರೇ ಒಂದು ಕೈದೆ ತರ್ತಾರೆ, ತಂದು ಬರೇ ಒಂದು ಮೈನಾರಿಟಿಗೆ ಒಂದು
Target
target ಮಾಡಿ ನಮ್ಮ ಮೈನಾರಿಟಿ ಮಂದಿಗೆ ಕಾಡಿಸ್ಬೇಕಂತಾರೆ. ಅದ್ರಾಗ ಮೈನಾರಿಟಿದೊಳಗೆ ನಾವು ಒಬ್ಬರೇ ಇಲ್ಲ, ಸಿಖ್ರು ಅದಾರ, ಜೈನ್ರು ಅದಾರ, ಕ್ರಿಶ್ಚಿಯನ್ ಅದಾರ. ನಮ್ಮ ಮೈನಾರಿಟಿ ಮಂದಿ ಇಷ್ಟು ಮಂದಿಗೆ ಕಾಡಿಸೋದು ಬಿಟ್ಟು BJP ಸರ್ಕಾರ ಇದು ಏನು ತರೋದು ಹರ್ಕತ್ತಿತ್ತು. ಇದು ವಕ್ತ, ಇದು ಯಾರರೇ ಅಲ್ಲಾನ ಹೆಸರಲ್ಲೇ ಕೊಡ್ತಾರೆ, ಮತ್ತು ನೀವೇ ಕೊಟ್ರೆ ಹೊಳ್ಳಿ ಇಸ್ಕೋತೀರೇನ? ಅವ್ರು ಯಾರರೇ ದಾನ ಮಾಡಿರ್ತಾರೆ, ಅವ್ರು ಕೊಟ್ಟು ಬಿಟ್ಟಿರ್ತಾರೆ. ಇದರ ಸಲುವಾಗಿ ನಾವು ನಿಮ್ಗೆ ಕರೆದಿದ್ದೀವಿ. ಈ ನಮ್ಮ ವಕ್ಫ್ ಬೋರ್ಡ್ಗೆ ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ, ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ಈ ಬಿಜಾಪುರ್ಲಿಂದನೂ ನಾವು ಹೋಗ್ತೀವಿ ಸುಪ್ರೀಂ ಕೋರ್ಟ್ಗೆ. ಈ ಬಿಲ್ಗೆ ನಾವು ಖಂಡನೆ ಮಾಡ್ತೀವಿ, ವಿರೋಧಿಸ್ತೀವಿ ಮತ್ತು ಖಂಡನೆಯನ್ನು ಮಾಡ್ತೀವಿ.
ವಕ್ಫ್ ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡಿದ್ದಕ್ಕಾಗಿ ನಾವು ಪ್ರತಿಭಟನೆ ಮಾಡೋರ್ತೀವಿ. ಏನಾಗಿದೆ ಅಂದರೆ ದೇಶದಾಗ ಪರಿಸ್ಥಿತಿ, ವಕ್ಫದ ಅರ್ಥನೇ ಗೊತ್ತಿಲ್ಲ ಇವರೆಲ್ಲರಿಗೆ. ವಕ್ಫ್ ಅಂದ್ರೆ ಏನು? ವಕ್ಫ್ ಮುಸ್ಲಿಮ್ ಸಮಾಜಕ್ಕೂ ಮುಸ್ಲಿಮರಿಗೋಸ್ಕರ ಇಲ್ಲ. ವಕ್ಫ್ ಅಂದ್ರೆ ಆಸ್ತಿ ಸಂರಕ್ಷಣೆ ಮಾಡುವ ಸಲುವಾಗಿ ಒಂದು ಕಾನೂನಿದೆ ಈ ದೇಶದಲ್ಲಿ. ಸಂವಿಧಾನಬದ್ಧವಾಗಿ ಕಾನೂನನ್ನು ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಯಾರ್ಯಾರಿಗೆ ಏನು ಇರಬೇಕು ಪ್ರಾವಿಷನ್ ಇಟ್ಟಿದ್ದಾರೆ. ಆ ಪ್ರಾವಿಷನ್ ಪ್ರಕಾರ ಸಂರಕ್ಷಣೆಗೋಸ್ಕರ, ವಕ್ಫ್ ಆಸ್ತಿಗಳನ್ನು ಸಂರಕ್ಷಣೆಗೋಸ್ಕರ, ಇದು ಮೊದಲು ನಾವು ಸ್ಪಷ್ಟಪಡಿಸ್ತೀವಿ. ಈಗ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಾ ಇದೆ, ವಕ್ಫ್ ಆಸ್ತಿ, ವಕ್ಫ್ ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡಿ ಬಡ ಮುಸ್ಲಿಮರನ್ನ ಅಭಿವೃದ್ಧಿ ಮಾಡ್ತೀವಿ, ಉದ್ಧಾರ ಮಾಡ್ತೀವಿ ಅಂತ ಅಮೆಂಡ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ 11 ವರ್ಷಗಳ ಕಾಲ ಈ ದೇಶದಲ್ಲಿ BJP ಆಡಳಿತ ನಡೆಸೈತಿ. ಒಂದೇ ಒಂದು ಮುಸ್ಲಿಮರ ಅಭಿವೃದ್ಧಿಗಾಗಿ ಇಂಥ ಒಂದು ವರ್ಕ್ ಮಾಡಿವಿ, ಬಡ ಮುಸ್ಲಿಮರ ಕಲ್ಯಾಣಕ್ಕಾಗಿ ಅಂತ ಒಂದು ಯೋಜನೆ ಮಾಡಿವಿ ಅಂತ ಅವರು ಡಿಕ್ಲೇರ್ ಮಾಡಬೇಕಾಗಿತ್ತು. ಒಂದೂ ಮಾಡಿಲ್ಲ. ಏನೇನು ಕಷ್ಟ ಕೊಡಬೇಕು, ಏನೇನು ಹಿಂಸೆ ಕೊಡಬೇಕು, ಏನೇನು ಅಪಪ್ರಚಾರ ಮಾಡಬೇಕು ಎಲ್ಲ ಮಾಡ್ಯಾಗ್ಯದ ಇವರು. ಮತ್ತು ಈಗ ಈ ಹೆಸರ ಮೇಲೆ ಅಭಿವೃದ್ಧಿ, ಹಿಂದೆ ನೀವು ತ್ರಿಬಲ್ ತಲಾಖತ್ ಮಾಡಿದ್ರಿ, ಅದರಿಂದ ಏನೇನು ಸಾಧಿಸಿದ್ರಿ?
ಹಲಾಲ್ ಜಟ್ಗ, ಹಲಾಲ್ ಕಟ್, ಆ ಕಟ್, ಈ ನಿಮ್ಮದು ಹಿಜಾಬ್ ಇವೆಲ್ಲ ಮಾಡ್ತಾ ಇದ್ದೀರಿ. ಇದರಿಂದ ಏನು ಸಾಧಿಸಿದಿರಿ ನೀವು? ಅಭಿವೃದ್ಧಿ ಕಾರ್ಯನ ಇವು ಹೇಳಿ, ಇದು ಅಭಿವೃದ್ಧಿ ಕಾರ್ಯ ಅಂತ ಹೇಳಿ. ಒಂದೂ ಅಭಿವೃದ್ಧಿ ಕಾರ್ಯ ಮಾಡೋಕ್ಕಾಗಿಲ್ಲ ನಿಮ್ಗೆ, ಒಂದೂ ಮಾಡಿಲ್ಲ. ಬಿಡು ಮುಸ್ಲಿಮರು ಬಿಡು, ಹಿಂದೂಗಳ ಸಲುವಾಗಿ ಏನು ಅಭಿವೃದ್ಧಿ ಕಾರ್ಯ ಮಾಡಿದ್ದೀರಿ? ಅದು ಜೀರೋ ಇದೆ. ನೀವು ಬರೀ ಕೋಮುವಾದ ಬೆಳೆಸೋದು, ಜಾತೀಯತೆ ಬೆಳೆಸೋದು, ನಮ್ಮ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡೋದು, ಗೊಂದಲ ಮಾಡೋದು, ಇದನ್ನೇ ಮಾಡಿದ್ದೀರಿ. ಯಾರಿಗೋಸ್ಕರ ಏನು ಮಾಡಿದ್ದೀರಿ? ಏನು ಬೃಹತ್ ಯೋಜನೆಗಳು ಈ ದೇಶಕ್ಕಾಗಿ ಏನು ಬಂದಿದಾವ? ಇದ್ದಂಥ ಎಲ್ಲ ಯೋಜನೆಗಳನ್ನು ಮಾರಾಟ ಮಾಡಿದಿರಿ. ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಎಲ್ಲ ಯೋಜನೆಗಳನ್ನು ಮಾರಾಟ ಮಾಡಿದಿರಿ, ಎಲ್ಲ ಉದ್ಯಮಗಳನ್ನು ಮಾರಾಟ ಮಾಡ್ತಾ ಇದ್ದೀರಿ. 16 ಲಕ್ಷ ಕೋಟಿ ರೂಪಾಯಿ ಉದ್ಯಮಪತಿಗಳ ಸಾಲ ನೀವು ಸೂಟ್ ಮಾಡಿದಿರಿ. ಇದ್ರ ಬಗ್ಗೆ ಹೇಳಿ, ಯಾಕೆ ಸೂಟ್ ಮಾಡಿದ್ರಿ? ಜನರಿಗೆ ತಿಳಿಸಿ. PM Modi care ಫಂಡ್ನಲ್ಲಿ ಗುಪ್ತವಾಗಿ ಧನ ತಗೊಳ್ತಾ ಇದ್ದೀರಿ. ನಿನ್ನಿನ ಪೇಪರ್ದಾಗ, ಎಲ್ಲ ಪೇಪರ್ದಾಗ ಬಂದು ಮಾಧ್ಯಮದಲ್ಲಿ ಬಂದಿದೆ, ಈ ವರ್ಷ 2400 ಕೋಟಿ ದೇಣಿಗೆ ಬಂದಿದೆ ಉದ್ಯಮಗಳಿಂದ. ಅದರಲ್ಲಿ 2200 ಮೇಲ್ಪಟ್ಟು ಕೋಟಿ ನಿಮ್ಮ BJPಗೆ ಬಂದಿದೆ. ಇದು ಇಂಡೈರೆಕ್ಟ್ ಭ್ರಷ್ಟಾಚಾರ. ED ಬಿಡೋದು, IT ಬಿಡೋದು, BT ಬಿಡೋದು ಬಿಟ್ಟು ಭ್ರಷ್ಟಾಚಾರ ಮಾಡೋದು ಇಂಡೈರೆಕ್ಟ್ ಆಗಿ ನೀವು PM care ಫಂಡಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ. ಇವೆಲ್ಲ ಮುಚ್ಕೊಳ್ಳಿಕ್ಕೆ, ಇವೆಲ್ಲ ನಿಮ್ಮ ದುರಾಡಳಿತ ಭ್ರಷ್ಟಾಚಾರ ಮುಚ್ಕೊಳ್ಳಿಕ್ಕೆ ವಕ್ಫ್ ಕಾನೂನನ್ನು ಮುನ್ನೆಲೆಗೆ ತಂದು ಜನರಿಗೆ ತಲೆಯಾಗ ಹುಳ ಬಿಟ್ಟು ಜನರಿಗೆ ಚರ್ಚೆ ಮಾಡಕ್ಕೆ ಹಚ್ಚಿದ್ರು. ವಕ್ಫ್ ಒಂದು ಹಳ್ಳಾಗ ಹೇಳ್ತಾರೆ, ಸುಂಬಳ ತಕ್ಕೊಳಕ್ಕೆ ಬರಲಾರ್ದ ಹುಡುಗರು ಸಹಿತ ವಕ್ಫ್ ಬಗ್ಗೆ ಮಾತಾಡ್ತಾರೆ ಇವತ್ತು. ವಕ್ಫ್ ಅಂದ್ರೆ ಏನು ಗೊತ್ತಿಲ್ಲ ಅವರಿಗೆ, ವಕ್ಫ್ ಕಾನೂನು ಅಂದ್ರೆ ಏನು ಗೊತ್ತಿಲ್ಲ, ಇದು ತಿದ್ದುಪಡಿ ಎದ್ರ ಸಲಹೆ ಮಾಡ್ತಾರೆ ಗೊತ್ತಿಲ್ಲ. ಹಿಂದೂ ಮುಸ್ಲಿಮರಲ್ಲಿ ಇದನ್ನು ಗೊಂದಲ ಎಬ್ಬಿಸ್ಬಿಟ್ಟಿದ್ದೀರಿ. ಹಳ್ಳಿಯಾಗ ಜನ ಕೇಳ್ತಾ ಇದ್ದಾರೆ, ಏನೆಲ್ಲ ಖಬರಸ್ಥಾನ ಕಿತ್ತು ಬಿಡ್ತಾರತ್ತಲ್ಲ ಹೆಂಗೆ ಮಾಡೋದು, ಖಬರಸ್ಥಾನ ಕಿತ್ತು ಬಿಡ್ತಾರತ್ತ ಹೆಂಗೆ ಮಾಡೋದು, ಭಯಭೀತರನ್ನಾಗಿ ಮಾಡಿದ್ದೀರಿ ನೀವು ಮುಸ್ಲಿಂ ಸಮಾಜವನ್ನು ಇವತ್ತು ದೇಶದಲ್ಲಿ. ಹಳ್ಳಿಯಾಗ ಹೋದ್ರು ಕೇಳ್ತಾ ಇದ್ದಾರೆ ಜನ ನಮ್ಗೆ, ಇದು ದರ್ಗಾ ಕಿತ್ತಾರಂತಲ್ಲ, ಖಬರಸ್ಥಾನ ಅಬಾಲಿಷ್ ಮಾಡ್ತಾರಂತಲ್ಲ. ಇದು ಮುಸ್ಲಿಮರನ್ನು ಭಯ ಹುಟ್ಟಿಸ್ಲಿಕ್ಕೆ, ದೇಶದ ಗಮನವನ್ನು, ದೇಶದ ಜನರ ಗಮನವನ್ನು ನಿಮ್ಮ ದುರಾಡಳಿತ ಮೆಚ್ಕೊಳ್ಳೋಕೆ ಬೇರೆಡೆ ಸೆಳಿಲಿಕ್ಕೆ ಇದೆಲ್ಲ ಮಾಡ್ತಾ ಇದ್ದೀರಿ ನೀವು. ರಿಯಲ್ ಫ್ಯಾಕ್ಟ್ ಏನಂದ್ರೆ, ವಕ್ಫ್ ಆಸ್ತಿಯನ್ನು ರೈತರಿಗಾಗಿದೆ ಮೊದಲೇ. ಅದು ಇನಾಮ್ ರದ್ದತಿ ಆಗಿರ್ಬೋದು, ಟೆನೆಂಟ್ ಆಗಿರ್ಬೋದು, ಎಲ್ಲ ಆಗಿದೆ, ರೈತರಿಗೆ ಲಾಭ ಆಗಿದೆ ವಕ್ಫ್ ಆಸ್ತಿಯಿಂದ. ಉಲ್ಟಾ ನೀವು ಅದನ್ನು ಅಪಪ್ರಚಾರ ಮಾಡ್ಲಿಕ್ಕೆ ವಕ್ಫದಿಂದ ರೈತರಿಗೆ ತ್ರಾಸಾಗ್ತದೆ, ವಕ್ಫದಿಂದ ರೈತರಿಗೆ ತ್ರಾಸಾಗ್ತಾ ಇದೆ. MB Patil ಸಾಹೇಬರು 10 ಸಲ ಅದನ್ನು ವಿವರಣೆ ಕೊಟ್ಟಿದ್ದಾರೆ, ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ, ಬಿಜಾಪುರದಲ್ಲಿ ಕೊಟ್ಟಿದ್ದಾರೆ. ಆ ವಿವರಣೆನ ಒಪ್ಪಲ್ತಾ ಇರಲಿಲ್ಲ. ಅವ ತೇಜಸ್ವಿ ಸೂರ್ಯ ಒಬ್ಬ, ಅವನಲ್ಲಿ ಸಲಹೆ, ಬಸನಗೌಡನ ಸಲಹೆ. ಅಲ್ಲಿ ಅಮಿತ್ ಶಾ ಇವತ್ತು ಪಾರ್ಲಿಮೆಂಟಲ್ಲಿ ಸುಳ್ಳು ಹೇಳಿದ್ದಾರೆ. ಪಾರ್ಲಿಮೆಂಟ್ ಈ ದೇಶದ ಒಂದು ಪವಿತ್ರ ಸ್ಥಾನ ಅದು, ಅಂತಲ್ಲಿ ಸುಳ್ಳು ಹೇಳ್ತಾರೆ ಇವರು. ಸ್ವಲ್ಪ ಇವರಿಗೆ ಏನಾದರೂ ಪ್ರಜ್ಞೆ ಇರಬೇಕಾಗ್ತದೆ.
ವಕ್ಫ್ ಬಿಲ್ ಅಮೆಂಡ್ಮೆಂಟ್ ಆಗಿದ್ದು ಇದೊಂದು ಅಲ್ಪಸಂಖ್ಯಾತರ ಪರವಾಗಿ ಇರುವ ಒಂದು ಕಾನೂನು. ಇದೇನು ಇವತ್ತಿನಿಂದ ಇಲ್ಲ, ಇದು ಬ್ರಿಟಿಷರ ಕಾಲದಿಂದ ಇದು ವಕ್ಫ ನಿಮ್ಗೆ ಗುರ್ತಿದೆ, ಆವಾಗ ಇನ್ಯಾಕ್ಟ್ ಆಗ್ತದೋ. ಬಟ್ ಅದಕ್ಕಿಂತ ಮುಂಚಿತವಾಗಿ ಮೊಘಲರ ಆಳ್ಕೆ ಆಗಲಿ ಬೇರೆಯವರ ಆಳ್ಕೆ ಆಗಲಿ ಇದು ವಕ್ಫ್ ನಡ್ಕೋತೆ ಬಂದಿದೆ. ವಕ್ಫ್ ಒಂದು ಸಂಸ್ಥೆ, ಯಾವ ಪ್ರಾಪರ್ಟಿಗಳು ಜನರು ದಾನವಾಗಿ ಮಠಕ್ಕೆ ದಾನ ಕೊಡ್ತೀರಿ, ಬೇರೆ ಶಾಲೆಗಳಿಗೆ ದಾನ ಕೊಡ್ತೀರಿ, ಎಜುಕೇಷನ್ ಇನ್ಸ್ಟಿಟ್ಯೂಟ್ಗೆ ದಾನ ಕೊಡ್ತೀರಿ. ಅದೇ ಥರ ನಮ್ಮ ಧರ್ಮ ಇಸ್ಲಾಂ ಧರ್ಮದಲ್ಲಿ ಯಾರು ಮುಸ್ಲಿಮರ ಯೋಗ ಕ್ಷೇಮ ವೆಲ್ಫೇರ್ ಸಲುವಾಗಿ, ಬಡವರ ಸಲುವಾಗಿ, ವಿಧವೆಗಳ ಸಲುವಾಗಿ, ಯಾರು ಬೇರೆ ಬೇರೆ ಅಂತ ಕಾರ್ಯಗಳಿಂದ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ವಕಫಕ್ಕೆ ದಾನ ಮಾಡಿರ್ತಾರೆ. ಅದು ವಕ್ಫ್ ಪ್ರಾಪರ್ಟಿ ಆಗುತ್ತೆ. Once Waqf property, it is always Waqf property. ಒಂದು ಸಲ ವಕಫ್ ಆತಂದ್ರೆ ಅದು ಆಲ್ವೇಸ್, ಅದಕ್ಕೆ ಅದರಲ್ಲಿ ಏನೂ ಬದಲಾವಣೆ ಮಾಡ್ಲಿಕ್ಕೆ ಕಾರಣ ಅಂಥದ್ದೊಂದು ಕಾನೂನು ಏನಿತ್ತಲ್ಲ ಅದರ ಒಳಗೆ ಇವರು ಸಂಶೋಧನೆ ಹೆಸರಿನಲ್ಲಿ ಬಂದು ಲೂಟಿ ಮಾಡುವ ಉದ್ದೇಶದಿಂದ ಇದು ಹೇಳಬೇಕಾಗಿದೆ ನಮ್ಗೆ. ಅವರು ಇದು ಮುಕ್ಕಟ್ಟು ಹಾಕೊಂಡಾರ, ಅವರು ಬಡವ್ರಿಗೆ ಹೆಲ್ಪ್ ಮಾಡ್ತೀವಿ, ಅವ್ರಿಗೆ ಇಷ್ಟು ದಿವಸ ಯಾಕೆ ಮಾಡಲಿಲ್ಲ? ನೀವು 11 ವರ್ಷದಿಂದ ಸರ್ಕಾರ ಒಳಗಿದ್ದೀರಿ, ನಿಮ್ಮಲ್ಲಿ ಒಂದೇ ಒಂದು ಜನಪ್ರತಿನಿಧಿ ಮುಸ್ಲಿಂ ಸಮಾಜಕ್ಕೆ, ಅಲ್ಪಸಂಖ್ಯಾತ ಸಮಾಜಕ್ಕಿಲ್ಲ. ಇದು ಒಮ್ಮೆ ನೀವು ರಾತ್ರಿ 12ಕ್ಕೆ ಎದ್ದು ನಾವು ವಕ್ಫ್ ಪ್ರಾಪರ್ಟಿ ಕಬಳಿಸಿ ನಾವು ಏನ್ರ ಮಾಡ್ತೀವಿ ಅಂದ್ರೆ ಇದರಲ್ಲಿ ನಿಮ್ಮ ದುರುದ್ದೇಶ ಕಾಣ್ತದೆ. ಅದು ಒಂದು. ಅದೇ ಸರ್, ಈಗ ನಮ್ಮ ಪತ್ರಕರ್ತ ಬಂದು ಹೇಳ್ದಂಗೆ ಅದ್ರ ಬಗ್ಗೆ ಡೀಟೇಲ್ಸ್ ಇನ್ನೂ ಭಾಳ ಅದಾವೆ. ಪತ್ರ ಇದು ನಮ್ಮ ಕಮಿಟೀಸ್ ಇರ್ತಾವೆ, ದಾನ ಮಾಡಿದ್ದ ಅವಕ್ಕೇನು ಮೇಂಟೈನ್ ಮಾಡ್ಲಿಕ್ಕೇನು ಕಮಿಟೀಸ್ ಅಲ್ಲ, ಆ ಎಲ್ಲ ಕಮಿಟೀಸ್ ಒಳಗೆ 11ಕ್ಕೆ 11 ಅಲ್ಪಸಂಖ್ಯಾತರು ಇರ್ತಾರೆ. ಅದ್ರೊಳಗೆ ಲೇಡೀಸ್ ಇರ್ಬೋದು, ಇರಬಾರ್ದು, ಒಂದು ಕ್ರೈಟೇರಿಯಾ ಒಳಗೆ ಅದು ಆಗಿರ್ತದೆ. ಆದರೆ ಈಗ ಇವ್ರು ಏನಂತಾರೆ, ಅಲ್ಲಿ ಕೆಲವೊಂದೇ ಜನ ಮುಸ್ಲಿಮರು ಇರಬೇಕು, ಉಳ್ಕಿದ್ದವ್ರು ಹಿಂಗಿರಬೇಕು ಹಂಗಿರಬೇಕು. ನಮ್ಮದೊಂದು ಟ್ರಿಬ್ಯುನಲ್ ಇತ್ತು. ಟ್ರಿಬ್ಯುನಲ್ ಯಾವಾಗಾತು? DCಗಳು ಅಧಿಕಾರಿಗಳಿಂದ ವಕಫದಲ್ಲಿ ತೊಂದರೆ ಆದ ನಂತರ ಅದು ಏನಾಯ್ತು, ಟ್ರಿಬ್ಯುನಲ್ ರಚನೆ ಆಯ್ತು. ಮೊದಲು ಡಿಸ್ಟ್ರಿಕ್ಟ್ ಕೋರ್ಟ್ ಒಳಗೆ ನಡೀತಿದ್ದು ಕೇಸ್, ನಂತರ ಟ್ರಿಬ್ಯುನಲ್ ಒಳಗೆ ನಡೆದು. ಈಗ ಅದು ಟ್ರಿಬ್ಯುನಲ್ ತೆಗೆದ, ಟ್ರಿಬ್ಯುನಲ್ ಅಂದ್ರೆ ಒಂದು ಡೆಡಿಕೇಟೆಡ್ ನ್ಯಾಯಾಲಯದ ಇದು ನ್ಯಾಯಾಲಯದ ಅಂಗ, ಅದು ಬರೇ ವಕ್ಫ್ ಬಗ್ಗೆನೇ ಡಿಸ್ಕಸ್ ಮಾಡ್ತದೆ. ಅದನ್ನು ತೆಗೆದು ಹಾಕುವ ವಿಚಾರದಿಂದ DC ಅವ್ರಿಗೆ ಪವರ್ ಕೊಟ್ಟು ಅದರಲ್ಲಿ ಇದು ಮಾಡುವವ್ರದ್ದು ಇದೆ. ಯಾಕಂದ್ರೆ ಅವ್ರು ಎಲ್ಲನೂ ಮಾರ್ಕೊಂಡು ತಿಂದಾರೆ, ಆಗಾಳೆ ಹೇಳಿದೆ ನಾನು. ಈಗ ಉಳಿದಿದ್ದ ವಕಫ್. ಮತ್ತು ವಕಫ್ದೊಳಗೆ ಒಂದು ದೊಡ್ಡ ತಪ್ಪು ಮಾಹಿತಿ ಏನು ಕೊಡ್ಲಾಕ್ತಾರಪ್ಪ ಅಂದ್ರೆ, ಸುಮಾರು 8.5ರಿಂದ 9 ಲಕ್ಷ ಎಕರೆ ಏನು ವಕಫ್ ಇದೆ, ಅದರೊಳಗೆ ಸಾವಿರ 60% ಬರೀ ಗೋರ್ಯಾಳ ಅದಾವ. ಹ್ಯಾಂಗೆ ಮುಸಲ್ಮಾನರು ಗೋಳ್ಯಾಳ ನೀವು ಹೇಳಾಕ್ತೀರಿ, ಗೋರ್ಯಾಳ ಮಾರ್ಕೊಂಡು ತಿನ್ಲಕ್ಕೆ ಸಾಧ್ಯನಾ? ಕೆಲವೊಂದು ಜಮೀನು ಉಳ್ಕಿದ್ದ ದರ್ಗಾ ಅದಾವು, ಮಸೂತಿ ಅದಾವು, ಕೆಲವೊಂದು ಜಮೀನು ನಾವು ಅದಕ್ಕೆ ಸಮಾಜದ ಒಳಿತಕ್ಕಾಗಿ ಯೂಸ್ ಮಾಡಬೇಕಾಗಿತ್ತು, ಆ ಮಟ್ಟಿಗೆ ಯೂಸ್ ಮಾಡಲಿಲ್ಲ, ಅದು ನಮಗೆ ಖೇದಿದೆ, ಮಾಡಬೇಕಾಗಿತ್ತದು. ಅದು ಇವ್ರದ್ದು ಕಣ್ಣು ಕೆಂಪಾಗ್ಯಾವ. ಅದೊಂದು ವಿಷಯ ನಾವು ನಿಮ್ಮ ಮುಂದೆ ಹೇಳಾಗ್ತೇವೆ.
ಈಗಾಗಲೇ ವಕ್ಫ್ ಅಮೆಂಡ್ಮೆಂಟ್ ಬಗ್ಗೆ ನಮ್ಮ ಹಿರಿಯರು ಹೇಳಿದ್ದಾರೆ ಈಗಾಗಲೇ. ಈಗ ಅದರಲ್ಲಿ ಕ್ಲಾರಿಫಿಕೇಷನ್ ಏನಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಏನು ಅಮಿತ್ ಶಾ ಅವರು ಇವತ್ತು ಈಗಾಗಲೇ ನಮ್ಮ ವಿರೋಧ ಪಕ್ಷದ ಎಲ್ಲ ನಾಯಕರು ಇಡೀ ಇತಿಹಾಸದಲ್ಲಿ ಏನು ಯಾವುದೇ ಅಮೆಂಡ್ಮೆಂಟ್ ಬಿಲ್ ಪಾಸ್ ಆಗ ಅಷ್ಟು ಗಾಂಭೀರ್ಯತೆಯಿಂದ ಅಷ್ಟು ಅರ್ಥ ಪರಿಣಿತವಾಗಿ ಯಾರು ಅಷ್ಟು ವಕ್ಫ್ ಅಮೆಂಡ್ಮೆಂಟ್ ಬಗ್ಗೆ ಇಷ್ಟು ವಿವರವಾದಂಥ ಏನೊಂದು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ಅದರ ಬಗ್ಗೆ ಚರ್ಚೆ ಆಗಿದೆ ಇವತ್ತು. ಆ ಅಮೆಂಡ್ಮೆಂಟ್ ಬಗ್ಗೆ ನಮ್ಮ ಮೇಧಾವಿಗಳು, ವಿರೋಧ ಪಕ್ಷದಲ್ಲಿರುವಂಥ ನಾಯಕರುಗಳು ಭಾಳ ಒಳ್ಳೆ ರೀತಿಯಿಂದ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾವು ಕೊಡೋದು ಅವಶ್ಯಕತೆ ಇಲ್ಲ ಇವತ್ತು. ಅದಕ್ಕಾಗಿ ಒಂದೇನದು ಇನ್ನೊಂದು ಹೇಳ್ಬೇಕಂದ್ರೆ, ಒಂದು ಟ್ರಿಬ್ಯುನಲ್ ಅಂದರೆ ಗುರ್ತೈತಿಲ್ಲ ಅಮಿತ್ ಶಾ ಅದನ್ನ ಕೇಳ್ಕೋಬೇಕಾದ. ಟ್ರಿಬ್ಯುನಲ್ ಅಂದ್ರೆ ಒಬ್ಬ ಜಿಲ್ಲಾ ನ್ಯಾಯಾಲಯ ನ್ಯಾಯಾಧೀಶ, ಅವ ನ್ಯಾಯಾಧೀಶನ ಯಾರೇ ಏನು ಸರ್ಕಾರ ನೇಮಿಸಿರ್ತಾರೆ, ಅದು ಅವರು ಒಬ್ಬ ಹೈಕೋರ್ಟ್ ಜಡ್ಜ್, ಅದಕ್ಕೆ ಒಂದು ಜಡ್ಜ್ ಅದು ಡೆಪ್ಯುಟೇಷನ್ ಮಾಡಿರ್ತಾರೆ ಅದಕ್ಕೆ ಒಂದು ಟ್ರಿಬ್ಯುನಲ್ ಅಂತೇಳಿ. ಅಲ್ಲಿ ಒಬ್ಬ ರಿಟೈರ್ಡ್ ಜಡ್ಜ, ಒಂದು ಇನ್ನೊಬ್ಬರು IAS officer member ಮಾಡಿರ್ತಾರೆ. ಅದು ಟ್ರಿಬ್ಯುನಲ್ ನ್ಯಾಯಾಲಯ ದೊಡ್ಡದು ಏನೋ DC office ದೊಡ್ಡದು ಇವತ್ತು. ಅದಕ್ಕಾಗಿ ನ್ಯಾಯಾಲಯ ಟ್ರಿಬ್ಯುನಲ್ಗೆ ಮತ್ತೆ ಹೋದ ಕೂಡ ಅದ್ರಾಗ ಅಲ್ಲಿ ಏನು ಟ್ರಿಬ್ಯುನಲ್ ಅಂದ್ರೆ ಅಲ್ಲಿ ನ್ಯಾಯಾಲಯ ಯಾರೇ ಬರೀ ಮುಸಲ್ಮಾನ್ ಫೇವರ್ ಇರ್ತಾರೆ. ಈಗಾಗಲೇ ಮುಖ್ಯಮಂತ್ರಿಯವರ ಕಾರ್ಯದರ್ಶಿಗಳು ಮತ್ತು ಮಂತ್ರಿಗಳು ನಸೀರ್ ಅಹಮದ್ ಅವರು ಭಾಳ ವಿವರವಾಗಿ ಹೇಳಿದ್ದಾರೆ. ಯಾರು ಅದ್ರಾಗ ಎಷ್ಟು ಮಂದಿ ಇರ್ತಾರೆ, HK Patil ಹೇಳ್ಯಾರ, ಕಾನೂನು ಮಂತ್ರಿಗಳು ಹೇಳ್ತಾರೆ ಅದ್ರ ವಿವರವಾಗಿ. ಅದಕ್ಕೆ ಯಾರು ಏನದ ಎಲ್ಲ ಕಡೆ ಏನು ಮುಸಲ್ಮಾನರೇ ಅದಾರ ಅಧಿಕಾರಿಗಳು ಎಲ್ಲರ ಕಡೆ. ಅದು ನ್ಯಾಯಾಧೀಶರು ಎಷ್ಟು ಮಂದಿ ಇದ್ದಾರೆ, ನ್ಯಾಯಾಧೀಶ 4 3 ನ್ಯಾಯಾಧೀಶರ ಹೆಸರು ಹೇಳ್ಯಾರ, ಅದರಲ್ಲಿ ಯಾರೂ ಒಬ್ಬರು ನ್ಯಾಯಾಧೀಶರು ಮುಸಲ್ಮಾನರಿಲ್ಲ. ಇವ್ರು ಟ್ರಿಬ್ಯುನಲ್ ಬೆಳಗಾವಿ ಟ್ರಿಬ್ಯುನಲ್ಗಲ್ಲಿ ಒಬ್ಬ ಮಹಿಳೆ ಇದಕ್ಕೆ ಹಿಂದೂದಲ್ಲ ಅದು ಜಡ್ಜ್, ಅವೇನು ಜಜ್ಮೆಂಟ್ ಫೇವರ್ ಏನೋ ಬರೀ ಮುಸ್ಲಿಂ ಫೇವರ್ ಮಾಡ್ತಾರ ಅವರು. ಇಂಥ ಎಲ್ಲ ತಪ್ಪು ಮಾಹಿತಿ ಇದು ಏನು ಮಾಡ್ಲಕತ್ತಾರಂದ್ರೆ ತೀನ್ ತಲಾಕ್ ಆಯಿತು, ಅದರದಿಂದ ಏನು ಉಪಯೋಜನ ಆಗಿಲ್ಲ. ಸುಮ್ ಜನರಿಗೆ ಒಂದು ತಪ್ಪು ಅವ್ರು ಏನು ಮಾಡ್ಲಕತ್ತಾರಂದ್ರೆ ಅಂಧಭಕ್ತರಿಗೆ ತಪ್ಪು ಸಂದೇಶ ಕೊಡ್ಲಕತ್ತಾರ ಇವತ್ತು. ನಾವು ಹಿಂಗೆ ಹೋಗ್ತದೆ ಹಿಂಗೆ ಮಾಡ್ದೆವು, ತೀನ್ ತಲಾಕ್ ಹಂಗೆ ಮಾಡ್ದೆವು, ಏನೂ ಆಗುದಿಲ್ಲ ಅದು. ಅದ್ರೊಳಗೆ ಏನೂ ಇಲ್ಲ, ಅದ್ರಾಗ ಗಂಧು ಇಲ್ಲ, ಅಮೆಂಡ್ಮೆಂಟ್ ಒಳಗಂತೂ ಏನೂ ಇಲ್ಲೇ ಇಲ್ಲ ಅದ್ರಾಗ. ಅದಕ್ಕಾಗಿ ಅದ್ರ ಬಗ್ಗೆ ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ.